ಹಲೋ ಎವ್ರಿವನ್, ನಾನು ಸುಜಾತ. Welcome to my YouTube channel. ಇಲ್ಲೊಂದು ಹೆಲ್ದಿ ಡ್ರಿಂಕ್ ರೆಸಿಪಿನ ತೋರಿಸ್ಕೊಡ್ತೀನಿ, ಬನ್ನಿ ನೋಡೋಣ.
ಈ ಹೈಡ್ರೇಟಿಂಗ್ ಜ್ಯೂಸಿಗೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸು: ಎರಡು ನೆಲ್ಲಿಕಾಯಿ, ಬೆಟ್ಟನೆಲ್ಲಿಕಾಯಿ, ಒಂದಿಷ್ಟು ಪುದೀನ ಮತ್ತು ಒಂದು ಸೌತೆಕಾಯಿ. ಸೌತೆಕಾಯಿನ ದೊಡ್ಡ ದೊಡ್ಡದಾಗಿ ಪೀಸ್ ಮಾಡ್ಕೊಳ್ಳಿ. ಸಿಪ್ಪೆಯನ್ನು ತೆಗ್ದಿಲ್ಲ ನಾನು ಇದನ್ನ, ಸೊ ಹಾಗೇ ಪೀಸ್ ಮಾಡ್ಕೊತಿದ್ದೀನಿ. ಮತ್ತು ಬೆಟ್ಟ ನೆಲ್ಲಿಕಾಯಿನೂ ಹಾಗೆ ಬೀಜದಿಂದ ಸಪ್ರೇಟ್ ಮಾಡ್ಕೊಳ್ಳಿ.
ಇದಕ್ಕೆ ಬೇಕಾದರೆ ನೀವು ಹಸಿ ಶುಂಠಿನೂ ಸೇರಿಸ್ಕೋಬೋದು, ಅದು ಒಳ್ಳೆಯದೇ. ಈಗ ಇದನ್ನೆಲ್ಲ ಮಿಕ್ಸಿ ಜಾರಿಗೆ ಸೇರಿಸ್ಬಿಟ್ಟು ಮಿಕ್ಸಿ ಮಾಡ್ಕೊಳ್ಳೋಣ. ಸೊ ನಾನು ಇಲ್ಲಿ ಯೂಸ್ ಮಾಡೋ ಐಟಮ್ಸ್ ಎಲ್ಲದೂ ತುಂಬ healthy. Cucumber helps in detoxification and hydration. ಮತ್ತು amla rich in vitamin C. Grind ಮಾಡ್ಕೊಳಕ್ಕೆ 1 ಟೀ ಸ್ಪೂನಷ್ಟು ಉಪ್ಪು ಹಾಕಿದ್ದೀನಿ ಮತ್ತು 1 ಟೀ ಸ್ಪೂನಷ್ಟು ಜೀರಾ ಪೌಡ್ರ್ ಹಾಕಿದ್ದೀನಿ. ಮತ್ತು ನೀರು ಸೇರಿಸ್ಕೊಂಬಿಟ್ಟು ಗ್ರೈಂಡ್ ಮಾಡ್ಕೊಳ್ಳೋಣ. ನೋಡಿ, ಇಲ್ಲಿ ನಮ್ಮ ಹೆಲ್ದಿ ಡ್ರಿಂಕ್ ರೆಡಿ ಇದೆ. ಈ ಜ್ಯೂಸನ್ನ ನೀವು ರೆಗ್ಯುಲರಾಗಿ ಯೂಸ್ ಮಾಡ್ಬೋದು. ಹೆಲ್ತ್ ಇಂಪ್ರೂವ್ಮೆಂಟ್ ಒಂದಾಗುತ್ತೆ ಮತ್ತು ವೆಯ್ಟ್ ಲಾಸ್ಗೂ ತುಂಬ ಹೆಲ್ಪ್ ಮಾಡುತ್ತೆ ಇದು. ಪುದೀನೂ ನಮ್ಮ ಇಮ್ಯೂನ್ ಸಿಸ್ಟಮ್ನ ಬೂಸ್ಟ್ ಮಾಡುತ್ತೆ ಮತ್ತು ಹೆಲ್ಪ್ಸ್ ಇನ್ ಡೈಜೆಷನ್ನು. ಇಂಥ ಹೆಲ್ತಿ ರೆಸಿಪಿನ ನೀವು ಟ್ರೈ ಮಾಡಿ ಮತ್ತು ರೆಗ್ಯುಲರಾಗಿ ಯೂಸು ಮಾಡಿ. ರೆಸಿಪಿ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching the video. Bye.